ವಾಕ್ಯ ಪ್ರಕಾರಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. Types of sentences. ಮೊದಲಿಗೆ ವಾಕ್ಯ ಅಂದರೆ ಏನು, ವಾಕ್ಯಗಳಲ್ಲಿ ಎಷ್ಟು ಪ್ರಕಾರಗಳು ಇದ್ದಾವೆ, ಅವುಗಳು ಯಾವ್ಯಾವು, ಉದಾಹರಣೆ ಏನು, ಇನ್ನು ಯಾವ ರೀತಿಯಾಗಿ ನಾವು ವಾಕ್ಯ ರಚನೆ ಮಾಡೋದು ಎಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವಾಕ್ಯ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ವಾಕ್ಯ ಅಂದರೆ ಏನು ಅಂದರೆ ಪದಗಳ ಅರ್ಥಪೂರ್ಣ ಜೋಡಣೆ. ನೋಡಿ, ಪದಗಳನ್ನು ನಾವು ಯದ್ವಾ ತದ್ವಾ ಜೋಡಿಸ್ ಜೋಡಿಸೋದಂತದಲ್ಲ, ಪದಗಳನ್ನು ನಾವು ಅರ್ಥಪೂರ್ಣವಾಗಿ ಜೋಡಣೆ ಮಾಡಬೇಕು. ಆ ವಾಕ್ಯ ಸಂಪೂರ್ಣ ಅರ್ಥವನ್ನು ಕೊಡುವ ಪದಗಳ ಜೋಡಣೆ ಆಗಿರಬೇಕು. ವಾಕ್ಯ ಅಂದರೆ ಏನು? ಒಂದು ಪದಗಳ ಅರ್ಥಪೂರ್ಣ ಜೋಡಣೆ, ಹಾಗೆಯೇ ಸಂಪೂರ್ಣವಾದ ಅರ್ಥವನ್ನು ಕೊಡುವಂತಹ ಪದಳ ಪದಗಳ ಜೋಡಣೆಯನ್ನು ನಾವು ವಾಕ್ಯ ಅಂತ ಕರಿತೀವಿ. ಗೊತ್ತಾಯಿತು ಅಂದ್ಕೊಳ್ತೀನಿ. ವಾಕ್ಯ ಅಂದರೆ ನಾವು ವಾಕ್ಯನ ಇಂಗ್ಲೀಷಲ್ಲಿ ಸೆಂಟೆನ್ಸ್ ಅಂತ ಏನು ಹೇಳ್ತೀವಿ, ಆ ಒಂದು ಸೆಂಟೆನ್ಸನ್ನು ನಾವು ಮಾಡಬೇಕಾದ್ರೆ ಬೇಸಿಕ್ಕಾಗಿ ನಾವು ತಿಳ್ಕೊಬೇಕಾಗಿರೋದು ಏನಂದರೆ ಪದಗಳ ಅರ್ಥಪೂರ್ಣ ಜೋಡಣೆ ಅಂತ. ಪದಗಳು ಅಂದರೆ ಯಾವುದೇ ಒಂದು ಪದ ಇರಬಹುದು, ಆ ಪದಗಳನ್ನು ನಾವು ಸೆಂಟೆನ್ಸ್ ಆಗಿ ಕನ್ವರ್ಟ್ ಮಾಡಬೇಕಾದ್ರೆ ಅದನ್ನು ನಾವು ಅರ್ಥಪೂರ್ಣವಾಗಿ ಜೋಡಿಸಿದಾಗ ಮಾತ್ರ ಅದೊಂದು ವಾಕ್ಯ ಆಗುತ್ತೆ. ಇನ್ನು ವಾಕ್ಯಗಳಲ್ಲಿ ನಾವು ತುಂಬ ಇಂಪಾರ್ಟೆಂಟಾಗಿ ತುಂಬ ಪ್ರಾಮಿನೆನ್ಸ್ ಕೊಡುವಂತಹದ್ದು ಮೂರು ವಾಕ್ಯಗಳ ಪ್ರಕಾರಗಳನ್ನು. ಅವುಗಳಂದರೆ ಮೊದಲನೇದು ಸರಳ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ. ನೋಡಿ, ವಾಕ್ಯಗಳಲ್ಲಿ ನಾವು ಮೂರು ಪ್ರಕಾರಗಳನ್ನು ನೋಡ್ತೀವಿ. ಒಂದನೇದು ಸರಳ ವಾಕ್ಯ, ಎರಡನೇದು ಮಿಶ್ರ ವಾಕ್ಯ, ಮೂರನೇದು ಸಂಯೋಜಿತ ವಾಕ್ಯ. ಹಾಗಾದರೆ ಈ ಸರಳ ವಾಕ್ಯ ಅಂದರೆ ಏನು, ಉದಾಹರಣೆ ಏನು ನೋಡೋಣ. ಸರಳ ವಾಕ್ಯ ಅಂದರೆ ಒಂದೇ ಪೂರ್ಣ ಕ್ರಿಯಾಪದವಿರುತ್ತದೆ. ಅಂದರೆ ಸರಳ ವಾಕ್ಯದಲ್ಲಿ ಒಂದೇ ಒಂದು ಪೂರ್ಣವಾದಂತಹ ಕ್ರಿಯಾಪದ ಇರುತ್ತೆ. ಒಂದು ಸೆಂಟೆನ್ಸಲ್ಲಿ ಕ್ರಿಯಾಪದ ಪೂರ್ಣವಾಗಿ ಇರುತ್ತೆ. ಅಂತಹ ಒಂದು ವಾಕ್ಯವನ್ನು ನಾವು ಸರಳ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆಗೆ ಗೀತಾ ಒಳ್ಳೆಯ ಹುಡುಗಿ, ಗೀತಾ ಒಳ್ಳೆಯ ಹುಡುಗಿ ಅನ್ನುವಂತಹದ್ದು ಒಂದು ಸರಳವಾದಂತಹ ವಾಕ್ಯ. ಇನ್ನು ಎರಡನೇದು ಮಿಶ್ರ ವಾಕ್ಯ. ಮಿಶ್ರ ವಾಕ್ಯ ಅಂದರೆ ಏನು ಅಂದರೆ ಎರಡು ಪ್ರಧಾನ ಕ್ರಿಯಾಪದಗಳು ಸೇರಿರ್ತಕ್ಕಂತಹ ವಾಕ್ಯವನ್ನು ನಾವು ಮಿಶ್ರ ವಾಕ್ಯ ಅಂತ ಕರಿತೀವಿ. ನೋಡಿ, ಎರಡು ಪ್ರಧಾನ ಕ್ರಿಯಾಪದಗಳಿರುವಂತಹ ವಾಕ್ಯವನ್ನು ನಾವು ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆಗೆ ಗೀತಾ ಊಟ ಮಾಡಿದಳು, ಆದರೆ ಮಿತ ಆಹಾರ ಸೇವಿಸಿದಳು. ನೋಡಿ, ಎರಡೂ ಕೂಡ ವಾಕ್ಯಗಳನ್ನೇ, ಆದರೆ ಎರಡೂ ವಾಕ್ಯಗಳಲ್ಲೂ ಕೂಡ ನಾವು ಕ್ರಿಯಾಪದವನ್ನು ನೋಡ್ತೀವಿ. ಗೀತಾ ಊಟ ಮಾಡಿದಳು, ಆದರೆ ಮಿತ ಆಹಾರ ಸೇವಿಸಿದಳು ಅನ್ನೋಂತಹ ಸರಳವಾದಂತಹ ವಾಕ್ಯವನ್ನು ನಾವು ಕೊಡಬಹುದು. ಇನ್ನು ಮೂರನೆಯ ಒಂದು ವಾಕ್ಯ ಅಂದರೆ, ವಾಕ್ಯ ಪ್ರಭೇದ ಅಂದರೆ ಸಂಯೋಜಿತ ವಾಕ್ಯ. ಈ ಸಂಯೋಜಿತ ವಾಕ್ಯ ಅಂದರೆ ಒಂದು ಪ್ರಧಾನ ವಾಕ್ಯಕ್ಕೆ ನಾವು ಸಂಯೋಜಿತ ವಾಕ್ಯ ಅಂತ ಹೇಳ್ತೀವಿ. ಒಂದು ಪ್ರಧಾನ ವಾಕ್ಯ ಅಂದರೆ ನೋಡಿ, ಗೀತಾ ಬಿಸಿಯಾದ ರುಚಿಯಾದ ಮಿತ ಆಹಾರ ಸೇವಿಸಿದಳು. ಗೀತಾ ಆಹಾರವನ್ನು ಸೇವಿಸಿದ್ಲು, ಆದರೆ ಯಾವ ರೀತಿಯ ಆಹಾರ? ಬಿಸಿಯಾದ ರುಚಿಯಾದ ಮಿತ ಆಹಾರವನ್ನು ಸೇವಿಸಿದಳು ಅನ್ನೋ ಒಂದು ಉದಾಹರಣೆಯನ್ನು ನಾವು ನೋಡ್ತೀವಿ. ನೋಡಿ, ಸಂಯೋಜಿತ ವಾಕ್ಯ ಅಂದರೆ ಒಂದು ಪ್ರಧಾನವಾದಂತಹ ವಾಕ್ಯ, ಹಲವಾರು ಪದಗಳು ಕೂಡ ಸೇರ್ಕೊಂಡಿರ್ತವೆ ಅದರಲ್ಲಿ. ಆದರೆ ಹಲವಾರು ಪದಗಳು ಸೇರಿ ಒಂದು ಪ್ರಧಾನ ವಾಕ್ಯ ಆಗಿರುತ್ತೆ. ಅಂತಹ ವಾಕ್ಯವನ್ನೇ ನಾವು ಸಂಯೋಜಿತ ವಾಕ್ಯ ಅಂತ ಹೇಳೋದು. ನೋಡಿ, ಒಂದು ಪ್ರಧಾನ ವಾಕ್ಯಕ್ಕೆ ಇತರ ಅಧೀನ ಪದಗಳನ್ನು ನೋಡೋದಾದ್ರೆ, ಗೀತಾ ಬಿಸಿಯಾದ ರುಚಿಯಾದ ಮಿತ ಆಹಾರ ಸೇವಿಸಿದಳು. ಇನ್ನೂ ಒಂದು ಉದಾಹರಣೆಯನ್ನು ನಾನಿಲ್ಲಿ ಬರೆದಿದ್ದೀನಿ. ರಾಮನು ಬುದ್ಧಿವಂತನು, ಶಕ್ತಿವಂತನು, ಶಾಂತ ಶಾಂತ ಸ್ವಭಾವಿಯೂ ಆಗಿದ್ದನು. ನೋಡಿ, ರಾಮನು ತುಂಬ ಬುದ್ಧಿವಂತ, ಶಕ್ತಿವಂತ, ಹಾಗೆ ಶಾಂತವಾದಂತಹ ಸ್ವಭಾವಿಯೂ ಆಗಿದ್ದನು ಅನ್ನುವಂತಹ ಉದಾಹರಣೆಯನ್ನ ನಾವು ಕೊಡ್ಬೋದು. ಇಲ್ಲಿ ಹಲವಾರು ಪದಗಳು ಸೇರಿ ಒಂದು ಪ್ರಧಾನವಾದಂತಹ ವಾಕ್ಯ ಆಗಿದೆ ಅನ್ನೋದನ್ನ ನಾವಿಲ್ಲಿ ಹೇಳ್ಬೋದು. ನೋಡಿದ್ರಲ್ಲ, ವಾಕ್ಯ ಅಂದರೆ ಏನು, ವಾಕ್ಯಕ್ಕೆ ಸಂಬಂಧಪಟ್ಟಂತಹ ವಿಧಗಳು, ಹಾಗೆ ವಾಕ್ಯಕ್ಕೆ ಉದಾಹರಣಾ ವಾಕ್ಯಗಳು. ನಾವು ವಾಕ್ಯ ಅಂದರೆ ಒಂದು ಅರ್ಥಪೂರ್ಣವಾದ ಪದಗಳ ಜೋಡಣೆಯನ್ನು ವಾಕ್ಯ ಅಂತ ಕರಿತೀವಿ. ವಾಕ್ಯದಲ್ಲಿ ನಾವು ಮೂರು ವಿಧಗಳನ್ನು ನೋಡ್ತೀವಿ: ಸರಳ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ. ಸರಳ ವಾಕ್ಯ ಅಂದರೆ ಒಂದೇ ಪೂರ್ಣ ಕ್ರಿಯಾಪದ ಇರುತ್ತೆ. ಮಿಶ್ರ ವಾಕ್ಯ ಅಂದರೆ ಎರಡು ಪ್ರಧಾನ ಕ್ರಿಯಾಪದಗಳು ಇರ್ತವೆ. ಸಂಯೋಜಿತ ವಾಕ್ಯ ಅಂದರೆ ಒಂದು ಪ್ರಧಾನ ವಾಕ್ಯ ಆಗಿರುತ್ತೆ.